ನನ್ನ ಹೆಸರು Arumugam, ತಿರುಪೂರಲ್ಲಿ ಇದ್ದೀನಿ. ನನಗೆ 3 ಜನ ಮಕ್ಕಳವ್ರೆ. ನಾನು ಈ ಮನೆ ಕಟ್ಟೋ ಕೆಲಸ ಎಲ್ಲ ಮಾಡ್ತೀನಿ. 25 ವರ್ಷದಿಂದವ ಈ ಕುಡ್ತಕ್ಕೆ ದಾಸ ಆಗಿದೆ. ಒಂದು ದಿನಕ್ಕೆ ಒಂದು 6 ಕ್ವಾಟ್ರು ಕುಡಿತಾ ಇದ್ದೆ, ಬೆಳಗಿಂದ ಸಂಜೆ ಗಂಟ. ಕುಡಿದಲ್ಲೇ ನನಗೆ ಇರೋಕ್ಕೆ ಆಗೋಕ್ಕಿಲ್ಲ. ಕುಡ್ತದ ಮೇಲೆ ಒಂಥರ ಫುಲ್ಲು ಆಸೆ, ಎದ್ರೆ ಸಾಕು ಹಿಂಗೆ ಕುಡಿ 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 ಆ ಥರ ಫುಲ್. ಅದ್ರ ಮೇಲೆ ಒಂಥರ ಆಸೆ, ಅಲ್ಲಿ ಹೋಗ್ಬೇಕು, ಕುಡಿಬೇಕು.
ಕುಡ್ಕೊಂಬಂದ್ಬಿಟ್ಟು ತಟ್ಟೆಯಲ್ಲಿ ಊಟ ಹಾಕ್ಕೊಟ್ರೆ ತೆಗೆದು ಬಿಸಾಕ್ಬಿಡೋರು, ಸರಿಯಾಗಿ ಊಟ ಮಾಡಲ್ಲ. ಆಮೇಲೆ ಮಕ್ಕಳನ್ನೆಲ್ಲ ಬೈಯೋರು, ನನ್ನನ್ನು ಬೈಯೋರು. ನಾವು ಹೇಳದೇ ಇರೋದನ್ನೇ ಹೇಳಿದ್ಯಾ ಹೇಳಿದ್ಯಾ ಅಂತ ಬೈಯೋರು.
ಕುಡ್ದಿಲ್ಲ ಅಂದರೆ ನನಗೆ ತಲೆ ಒಂಥರ ಆಯ್ತಾಯಿತ್ತು, ಮೆಂಟ್ಲಂಗೆ ಆಗ್ಬಿಡುವೆ, ಇಲ್ಲಾಂದರೆ ತಲೆ ಸುತ್ತಾಯಿತು, ಏನೋ ಒಂಥರ ಆಯ್ತಾಯಿತ್ತು. ನಾನು ಸಂಪಾದನೆ ಮಾಡಿ ದುಡ್ಡಲ್ಲಿ ಒಸಿ ಮಾತ್ರ ಮನೇಲಿ ಕೊಡುವೆ, ಮಿಕ್ಕಿದ್ನೆಲ್ಲ ಅಲ್ಲಿ ಹಂಗೆ ಕುಡ್ಕೊಂಡು ಹುಡುಗ್ರ ಜೊತೆ ಎಂಜಾಯ್ ಮಾಡ್ಕೊಂಡು ಕುಡ್ಕೊಂಡು ಅಮ್ಲಲ್ಲೇ ಮನೆಗೆ ಬರ್ತಾಯಿದ್ದೆ.
ಯಾವುದಾದ್ರೂ ಫಂಕ್ಷನ್ಗೆ ಹೋದ್ವಿ ಅಂದರೆ ಟೈಮ್ ಆಗ್ತಾ ಆಗ್ತಾ ಅಪ್ಪ ಕುಡ್ಕೊಂಡು ಬಂದುಬಿಡ್ತಾರೇನೋ, ಏನಾದರೂ ಸಮಸ್ಯೆ ಮಾಡ್ತಾರೇನೋ ಸಂಬಂಧಿಕರ ಮಧ್ಯದಲ್ಲಿ ಅಂತ ಭಯ ಪಡ್ತಿದ್ವಿ.
ಸ್ವಲ್ಪನೂ ನೆಮ್ಮದಿ ಅನ್ನೋದೇ ಇರಲ್ಲ, ಬರೀ ಕಣ್ಣೀರೇ ಇರುತ್ತೆ. ಸಮಾಧಾನ ಅನ್ನೋದೇ ಇರಲ್ಲ ಮನೇಲಿ. ಯಾವಾಗ ನೋಡಿದ್ರೂ ಒಂಥರ ಚಿಂತೆ, ಅದೇ ಥರ ಇರೋದು. ಸಂತೋಷ ಅನ್ನೋ ಪದಕ್ಕೆ ಸ್ಥಳನೇ ಇರ್ತಿರ್ಲಿಲ್ಲ ಅಪ್ಪ ಕುಡ್ಕೊಂಡು ಬಂದಾಗಲೆಲ್ಲ.
ಹಿಂಗೆ ಇರಬೇಕಾದ್ರೆ 2023ರಲ್ಲಿ ನಾಲ್ಮಾವಡಿಗೆ ಬಂದ್ಬಿಟ್ಟು ಬಿಸ್ನೆಸ್ ಕೂಟ ಇತ್ತು, ಅದರಲ್ಲಿ ಬಂದು ಭಾಗವಹಿಸಿದ್ವು. ಕೂಟದಲ್ಲಿ ಮೋಹನಣ್ಣ ಕುಡುಕರಿಗಾಗಿ ಪ್ರಾರ್ಥನೆ ಮಾಡಿದ್ರು. ಮೋಹನಣ್ಣ ಹಂಗೆ ಹೇಳಿದ ತಕ್ಷಣ ನಾನು ಈ ಕುಡ್ತ ಇನ್ಮೇಲೆ ಬರಲೇಬಾರ್ದು, ಇವತ್ತೇ ಲಾಸ್ಟ್, ಇನ್ನು ಬರಬಾರ್ದು ಅಂದ್ಬಿಟ್ಟು 10 ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡಿದೆ. ಮೋಹನಣ್ಣ ಅವರು ಭಾರದಿಂದ ಪ್ರಾರ್ಥನೆ ಮಾಡಿದ್ರು, ಕುಡ್ತಾ ಇವತ್ತಿಗೆ ಹೋಗ್ಬಿಡ್ಬೇಕು ಅಂತ ಹೇಳಿದ್ರು. ನನಗೆ ಒಂದು ಕೈ ಬಂದು ನನ್ನ ಹಿಂಗೆ ಮುಟ್ದಂಗಾಯ್ತು. ನನಗೆ ಹಿಂಗೆ ಬಲಗಡೆ ಯಾರೋ ಹಿಂಗೆ ಮುಟ್ದಂಗಾಯ್ತು. ಮುಟ್ಟಿದ ತಕ್ಷಣ ಒಂಥರ ಕರೆಂಟ್ ಶಾಕ್ ಹೊಡೆದಂಗಾಗಿ ನನ್ನ ದೇಹದಿಂದ ಏನೋ ಒಂದು ಹಿಂಗೆ ಬುಟ್ಟೋದಂಗೆ ಆಯಿತು. ಅವತ್ತಿಂದ ಇವತ್ತಿನ ಗಂಟ ನಾನು ಕುಡಿಯೋಕ್ಕೆ ಹೋಗೋಕ್ಕೆ ಇಲ್ಲ, ಅದ್ರ ಯೋಚನೆನೂ ಇಲ್ಲ, ಅದ್ರ ಚಿಂತೆನೂ ಇಲ್ಲ. ಆ ಅಂಗಡಿ ತ ಹೋದರೆ ಆ ಕಡೆ ನಾನು ತಿರುಗೂ ನೋಡೋಕ್ಕಿಲ್ಲ. ಕುಡ್ತಾ ಬಿಟ್ಮೇಲೆ ಮನೆಗೆ ಬಂದು ಹೆಂಡ್ತಿ ಹತ್ರ ಜಗಳಾಡೋದು, ಮಕ್ಕಳನ್ನೆಲ್ಲ ಬೈಯೋದು, ಅದು ಇದು ಏನಾದರೂ ಐಟಮ್ಸ್ ಎಲ್ಲ ಹೊಡೆದಾಕ್ಬಿಡೋದು, ಅದು ಯಾವುದೂ ಇಲ್ಲ. ಎಲ್ಲ ಸಂತೋಷವಾಗಿ ಕೂತ್ಕೊಂಡು ಏನಾದರೂ ತಂದ್ವಿ ಅಂದರೆ ಎಲ್ಲರೂ ಕೂತ್ಕೊಂಡು ಸಂತೋಷವಾಗಿ ಕೂತ್ಕೊಂಡು ತಿಂತೀವಿ. ಒಳ್ಳೆ ನೆಮ್ಮದಿಯಾಗಿದ್ದೀವಿ. ಯಾವುದೇ ಜಗಳ ಕೆಟ್ಟ ಮಾತಿಗೆ ಏನಕ್ಕೂ ಹೋಗೋಕ್ಕಿಲ್ಲ. ಹೆಂಡ್ತಿ ಮಕ್ಕಳೆಲ್ಲ ಇವಾಗ ಚೆನ್ನಾಗಿ ಸಂತೋಷವಾಗಿದ್ದೀವಿ.
ನಾಲ್ಮಾವಡಿಗೆ ಹೋಗಿ ಬಂದಮೇಲೆ ನಮ್ಮ ಯಜಮಾನ್ರು ಕುಡಿಯೋದಿಲ್ಲ, ತುಂಬ ಪ್ರೀತಿಯಿಂದ ಇದ್ದಾರೆ. ಮಕ್ಕಳ ಜೊತೆನೂ ತುಂಬ ಪ್ರೀತಿಯಿಂದ ಇರ್ತಾರೆ. ಯಾವ ಕೆಟ್ಟ ಮಾತು ಆಡಲ್ಲ, ಒಬ್ಬರ ಜೊತೆ ಜಗಳಕ್ಕೂ ಹೋಗಲ್ಲ. ಯಾರಾದರೂ ಜಗಳಕ್ಕೆ ಬಂದ್ರೂ ಇವರೇ ಸಮಾಧಾನದಿಂದ ಹೋಗ್ಬಿಡ್ತಾರೆ.
ಇವಾಗ ನಮ್ಮಪ್ಪ ಒಳ್ಳೆ ಫ್ರೆಂಡ್ ಥರ ಇದ್ದಾರೆ.
ಚೆನ್ನಾಗಿ ಮಾತಾಡೋದು, ಕೇರಿಂಗಾಗಿ ನೋಡ್ಕೊಳ್ಳೋದು, ಹೋಗೋದು ಬರೋದು ಚೆನ್ನಾಗಿದ್ದಾರೆ, ತುಂಬ ಪ್ರೀತಿಯಿಂದ ಇದ್ದಾರೆ.
25 ವರ್ಷದಿಂದ ಇದ್ದ ಕುಡ್ತದ ಅಭ್ಯಾಸದಿಂದ ಬಿಡುಗಡೆ ಕೊಟ್ಟಂಥ ಯೇಸಪ್ಪಂಗೆ ಸ್ತೋತ್ರ.